Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ 9ನೇ ಅಧ್ಯಾಯ 2ನೇ ವಾಕ್ಯ. ಅಲ್ಲಿಗೆ ಬಂದಾಗ ಹಾಸಿಗೆ ಮೇಲೆ ಬಿದ್ದುಕೊಂಡಿರುವ ಒಬ್ಬ ಪಾರ್ಶ್ವವಾಯು ರೋಗಿಯನ್ನು ಆತನ ಬಳಿಗೆ ಹೊತ್ತುಕೊಂಡು ಬಂದರು. ಯೇಸು ಅವರ ನಂಬಿಕೆಯನ್ನು ನೋಡಿ ಪಾರ್ಶ್ವವಾಯು ರೋಗಿಗೆ, ಮಗನೇ, ಧೈರ್ಯವಾಗಿರು, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂದು ಹೇಳಿದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನೊಬ್ಬ ಪಾರ್ಶ್ವವಾಯು ರೋಗಿಯನ್ನು ಗುಣಮಾಡಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನ ಬಳಿಗೆ ಒಬ್ಬ ಪಾರ್ಶ್ವವಾಯು ರೋಗಿಯನ್ನು ಹೊತ್ತುಕೊಂಡು ಬಂದಾಗ ಯೇಸು ಕ್ರಿಸ್ತನು ಅವರ ನಂಬಿಕೆಯನ್ನು ನೋಡಿ ಪಾರ್ಶ್ವವಾಯು ರೋಗಿಗೆ, ಮಗನೇ, ಧೈರ್ಯವಾಗಿರು, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಆದರೆ ಇಲ್ಲಿ ಗಮನಿಸುವಾಗ ಪಾರ್ಶ್ವವಾಯು ರೋಗಿಯನ್ನು ಯೇಸುಕ್ರಿಸ್ತನ ಬಳಿಗೆ ಹೊತ್ತುಕೊಂಡು ಬಂದದ್ದು ಪಾರ್ಶ್ವವಾಯು ರೋಗದಿಂದ, ಆ ಒಂದು ಹಾಸಿಗೆ ಹಿಡಿದಂಥ ಅವಸ್ಥೆಯಿಂದ ಯೇಸುಕ್ರಿಸ್ತನವನಿಗೆ ಬಿಡುಗಡೆಯನ್ನು ಕೊಟ್ಟು ಸೌಖ್ಯವನ್ನು ಕೊಟ್ಟು ಅದ್ಭುತವನ್ನು ಮಾಡಬೇಕು ಎಂಬುದಕ್ಕಾಗಿ. ಆದರೆ ಯೇಸುಕ್ರಿಸ್ತನು ಇಲ್ಲಿ ಮೊದಲನೆಯದಾಗಿ ಅವನನ್ನು ಮಗನೇ ಎಂಬುದಾಗಿ ಕರೆದು ನಂತರ ಧೈರ್ಯವಾಗಿರು ಎಂಬುದಾಗಿ ಹೇಳಿ ಅದರ ನಂತರ ಪಾಪಗಳನ್ನು ಕ್ಷಮಿಸುತ್ತಾ ಇದ್ದಾನೆ. ಅಂದರೆ ಮೊದಲು ಯೇಸು ಕ್ರಿಸ್ತನು ಮಗನೇ ಎಂದು ಕರೆದು ತನ್ನ ಪ್ರೀತಿಯನ್ನ ತೋರಿಸುತ್ತಾ ಇದ್ದಾನೆ, ಹಾಗೆ ಅವನನ್ನು ಸಂತೈಸಿ ಧೈರ್ಯಪಡಿಸುತ್ತಾ ಇದ್ದಾನೆ. ನಂತರ ಅವನ ಬಲಹೀನತೆಗೆ ಕಾರಣವಾಗಿದ್ದಂಥ ಅಥವಾ ಅವನ ಅದ್ಭುತಕ್ಕೆ ತಡೆಯಾಗಿರುವಂಥ ಪಾಪಗಳನ್ನು ಕ್ಷಮಿಸಿಬಿಟ್ಟು ನಂತರ ಅವನಿಗೆ ಹಾಸಿಗೆಯನ್ನು ಹೊತ್ತುಕೊಂಡು ನಡೆ ಎಂಬುದಾಗಿ ಹೇಳಿದ ಕೂಡಲೇ ಅವನು ಎದ್ದು ನಡೆಯುವಂಥ ಅದ್ಭುತ ಕಾರ್ಯವು ಸಂಭವಿಸಿತು. ಅಂದರೆ ಯೇಸು ಕ್ರಿಸ್ತನು ಅವನನ್ನು ಪ್ರೀತಿಸಿ ಅವನನ್ನು ಸಂತೈಸಿ ಅವನ ಅದ್ಭುತಕ್ಕೆ ತಡೆಯಾಗಿದ್ದಂಥ ಪಾಪಗಳನ್ನು ಕ್ಷಮಿಸಿಬಿಟ್ಟು ಅದನ್ನು ನೀಗಿಸಿ ಅವನ ಜೀವಿತದಲ್ಲಿ ಅದ್ಭುತವನ್ನ ಮಾಡಿದರು. ಈ ದಿವಸಗಳಲ್ಲಿ ಕೂಡ ಯೇಸು ಕ್ರಿಸ್ತನು ನಮ್ಮ ಪ್ರತಿಯೊಬ್ಬೊಬ್ಬರನ್ನ ಪ್ರೀತಿಸಿ ನಮ್ಮನ್ನ ಸಂತೈಸಿ ನಮ್ಮನ್ನ ಬಲಪಡಿಸಿ ಧೈರ್ಯಪಡಿಸಿ ನಮ್ಮ ಅದ್ಭುತಕ್ಕೆ ತಡೆಯಾಗಿರುವಂಥ ಪಾಪಗಳನ್ನು ನೀಗಿಸುವುದಕ್ಕಾಗಿಯೇ ಶಿಲುಬೆಯಲ್ಲಿ ನಮಗೋಸ್ಕರ ಪ್ರಾಣವನ್ನ ಕೊಟ್ಟದ್ದು. ಆತನು ನಮ್ಮ ಸಂಕಷ್ಟಗಳನ್ನ ಹೊತ್ತನು, ನಮ್ಮ ದ್ರೋಹಗಳ ದೆಸೆಯಿಂದ ಆತನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಆತನು ಜಜ್ಜಲ್ಪಟ್ಟನು, ನಮಗೆ ಸುಕ್ಷೇಮನುಂಟು ಮಾಡುವಂಥ ದಂಡನೆಯನ್ನು ಆತನು ಅನುಭವಿಸಿ ಆತನ ಬಾಸುಂಡೆಗಳಿಂದ ನಾವು ಗುಣವಾಗುವಂತೆ ಮಾರ್ಗವನ್ನ ಏರ್ಪಡಿಸಿದ್ದಾನೆ. ಆದ್ದರಿಂದ ಯೇಸು ಕ್ರಿಸ್ತನು ನಮ್ಮ ಮೇಲಿಟ್ಟಂತ ಪ್ರೀತಿಯನ್ನ ಅರಿತು ಆತನು ನಮ್ಮನ್ನ ಧೈರ್ಯಪಡಿಸುವವನಾಗಿ, ಬಲಪಡಿಸುವವನಾಗಿ, ನಮ್ಮ ಪಾಪಗಳನ್ನ ನೀಗಿಸಿ ಪರಿಹರಿಸಿ ನಮ್ಮನ್ನ ಶುದ್ಧೀಕರಿಸಿ ಅದ್ಭುತಗಳನ್ನ ಹೊಂದುವವರಾಗಿ, ನೀತಿವಂತರಾಗಿ, ದೇವರ ಸಕಲ ಆಶೀರ್ವಾದಕ್ಕೂ ಬಾಧ್ಯಸ್ಥರಾಗಿ ಮಾರ್ಪಡಿಸುವಂತೆ ನಮಗೆ ಮಾರ್ಗವನ್ನ ಮಾಡಿ ಕೊಟ್ಟಿದ್ದಾನೆ ಎಂಬುದನ್ನ ಅರಿತು ಅದನ್ನ ನಂಬಿ ನಮ್ಮನ್ನ ಸಮರ್ಪಿಸುವುದಾದರೆ ಖಂಡಿತವಾಗಿ ನಾವು ಹೊಂದಬೇಕಾಗಿರುವಂಥ ಆಶೀರ್ವಾದಗಳು, ನಾವು ಹೊಂದಬೇಕಾಗಿರುವಂಥ ಬಿಡುಗಡೆಗಳು, ವಿಶೇಷವಾದಂಥ ಶ್ರೇಷ್ಠತೆಗಳು ಜೀವಿತದಲ್ಲಿ ಉಂಟಾಗಿಯೇ ಉಂಟಾಗುತ್ತದೆ. ಅದನ್ನು ತಡೆ ಮಾಡುವುದಕ್ಕೆ ಯಾರಿಂದಲೂ ಯಾವ ಕ್ರಿಯೆಗಳಿಂದಲೂ ಸಾಧ್ಯವಾಗುವುದಿಲ್ಲ. ಕಾರಣ, ಮಾರ್ಗವನ್ನು ಮಾಡಿರುವುದು, ನಮ್ಮ ಪಾಪಗಳನ್ನು ಕ್ಷಮಿಸಿರುವುದು ಯೇಸು ಕ್ರಿಸ್ತನು. ಆದ್ದರಿಂದ ಅದರ ನಂತರದ ಹೆಜ್ಜೆಯಾಗಿರುವಂಥ ಆಶೀರ್ವಾದದ ಪೂರ್ಣತೆ, ಬಿಡುಗಡೆಯ ಪೂರ್ಣತೆ ಕೂಡ ಜೀವಿತದಲ್ಲಿ ಉಂಟಾಗಿಯೇ ಉಂಟಾಗುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಯೇಸು ಕ್ರಿಸ್ತ ನಿಮ್ಮ ಮೇಲಿಟ್ಟಂಥ ಪ್ರೀತಿಯನ್ನ, ನಿಮ್ಮನ್ನು ಧೈರ್ಯಪಡಿಸ್ತಾ ಇರುವಂಥ ವಿಧಗಳನ್ನು ಯೋಚಿಸಿ ಆತನನ್ನು ಘನಪಡಿಸಿ, ಹಾಗೆ ಆತ ನಿಮ್ಮ ಪಾಪಗಳನ್ನು ಕ್ಷಮಿಸುವುದರ ಮೂಲಕವಾಗಿ ನಿಮ್ಮ ಅದ್ಭುತಗಳಿಗೆ, ಬಿಡುಗಡೆಗಳಿಗೆ ಮಾರ್ಗವನ್ನು ಏರ್ಪಡಿಸಿದ್ದಾನೆ ಎಂಬುದನ್ನು ಅರಿತು ನಿಮ್ಮ ಪಾಪಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವುದಾದರೆ ದೇವರ ಕರುಣೆಯನ್ನು ಹೊಂದುತ್ತೀರಾ. ಆತನ ವಿಶೇಷವಾದಂಥ ಸುರಕ್ಷತೆ ನಿಮ್ಮ ಜೀವಿತದಲ್ಲಿ ಉಂಟಾಗುತ್ತದೆ. ಪಾಪಗಳು ಕ್ಷಮಿಸಲ್ಪಟ್ಟು ಅದ್ಭುತವಾದಂಥ ಜಯಗಳನ್ನು, ಆಶೀರ್ವಾದಗಳನ್ನು ಹೊಂದಿಯೇ ಹೊಂದುತ್ತೀರಾ ಎಂಬುದನ್ನು ತಿಳಿದು ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ನಿನ್ನ ಬಳಿಗೆ ಬಂದಂಥ ಪಾರ್ಶ್ವವಾಯು ರೋಗಿಯನ್ನು ನೋಡಿ ಅವನನ್ನು ಮಗನೇ ಎಂಬುದಾಗಿ ಕರೆದು ಪ್ರೀತಿಸಿ, ಅವನನ್ನು ಧೈರ್ಯಪಡಿಸಿ, ಅವನ ಪಾಪಗಳನ್ನು ಕ್ಷಮಿಸಿ, ಅವನ ಬಿಡುಗಡೆಗೆ ತಡೆಯಾಗಿದ್ದಂಥ ಕಾರ್ಯಗಳನ್ನು ನೀಗಿಸಿ ಅದ್ಭುತ ಮಾಡಿದಂಥ ದೇವರೇ, ಈ ದಿವಸಗಳು ನಮ್ಮ ಜೀವಿತಗಳಲ್ಲಿ ಕೂಡ ನೀವು ನಮ್ಮನ್ನು ಪ್ರೀತಿಸುತ್ತಾ ಇದ್ದೀರಾ, ನಮ್ಮನ್ನು ಸಂತೈಸಿ ಧೈರ್ಯಪಡಿಸುತ್ತಾ ಇದ್ದೀರಾ. ನಮ್ಮ ಪಾಪಗಳನ್ನು ಕ್ಷಮಿಸುವುದಕ್ಕಾಗಿ ಶಿಲುಬೆಯನ್ನು ಹೊತ್ತು ಅಪ್ಪ ರಕ್ತ ಸುರಿಸಿ ನಮ್ಮ ಎಲ್ಲ ದ್ರೋಹಗಳನ್ನು ಪರಿಹರಿಸಿದ್ದೀರಾ, ಶಾಪಗಳನ್ನು ಮುರಿದಿದ್ದೀರಾ. ಅದಕ್ಕಾಗಿ ಸ್ತೋತ್ರ. ಈಗಪ್ಪ ನಮ್ಮ ಬಿಡುಗಡೆಯ ಮಾರ್ಗವು ಸಿದ್ಧವಾಗಿದೆ, ನಮ್ಮ ಅದ್ಭುತದ ಮಾರ್ಗವಪ್ಪ ನೆಟ್ಟಗೆ ಸಿದ್ಧವಾಗಿರುವುದಕ್ಕಾಗಿ ಸ್ತೋತ್ರ. ಅದರಲ್ಲಿ ಮುನ್ನಡೆದು ಅಪ್ಪ ಹೊಂದಬೇಕಾಗಿರುವಂತಹ ಬಿಡುಗಡೆಗಳನ್ನು, ಅದ್ಭುತಗಳನ್ನು, ಆಶೀರ್ವಾದಗಳನ್ನು ಹೊಂದುವಂತೆ ನನ್ನ ಕೇಳ್ತಾ ಇರುವಂಥ ಒಬ್ಬೊಬ್ಬರಿಗೂ ನೀನು ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಈಗಲೇ ಅದ್ಭುತ ಕಾರ್ಯಗಳು ನಡೆಯಲಿ. ಈಗಲೇ ಪ್ರಾರ್ಥಿಸ್ತಾ ಇರುವಂಥ ವಿಷಯಗಳಲ್ಲಿ ಬಿಡುಗಡೆಗಳುಂಟಾಗಲಿ, ಆಶೀರ್ವಾದಗಳುಂಟಾಗಲಿ, ಜಯಗಳುಂಟಾಗಲಿ. ಯೇಸುವಿನ ನಾಮದಲ್ಲಿ ಆಶೀರ್ವದಿಸಿ ಪ್ರಾರ್ಥಿಸುತ್ತಾ ಇದ್ದೇನೆ. ಅಪ್ಪ ತಂದೆಯ ಮಹಿಮೆಯನ್ನು ತೋರ್ಪಡಿಸು ರಾಜ, ಘನತೆಯನ್ನು ತೋರ್ಪಡಿಸು ಕರ್ತನೆ. ನಿನ್ನ ಪೂರ್ಣತೆಯ ಆಶೀರ್ವಾದಗಳನ್ನು ಒಬ್ಬೊಬ್ಬರು ಅನುಭವಿಸಲಿ, ಶ್ರೇಷ್ಠತೆಗಳನ್ನು ಕಾಣಲಿ ಅಪ್ಪ. ನಿನ್ನ ನಾಮಕ್ಕೆ ಮಹಿಮೆ ಸಲ್ಲಲಿ. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗನ ಮಾನವನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೀನಿ ನಮ್ಮ ತಂದೆಯೇ, ಆಮೇನ್, ಆಮೇನ್.